ವೀಕ್ಷಕರೇ, ನಾವಿವತ್ತು 100 ವರ್ಷದ ಮರ ನೋಡ್ತಾ ಇದ್ದೇವೆ. 100 ವರ್ಷಕ್ಕಿಂತ ಜಾಸ್ತಿ ವಯಸ್ಸಿರುವಂತಹ ಅಡಿಕೆ ತೋಟಕ್ಕೆ ಬಂದಿದ್ದೇವೆ. ರುದ್ರೇಶ್ ಅವರ ಅಜ್ಜರವರ ಕಾಲದಿಂದ ಇರುವಂತಹ ಈ ತೋಟ 100 ವರ್ಷ ಪೂರ್ತಿಗೊಳಿಸಿದೆ. ಈಗ ತಾವು ಸಹ ನೋಡ್ಬೋದು. ನೋಡಿ ವೀಕ್ಷಕರೇ, ನಾವು ಯಾವ ತರ ಮನುಷ್ಯನ ಆರೋಗ್ಯದ ಬಗ್ಗೆ ಕಾಳಜಿ ಕೊಡ್ತೀವಿ, ಅದೇ ತರದಲ್ಲಿ ಸಸ್ಯ ಜೀವನಕ್ಕೂ ನಾವು ಆರೋಗ್ಯದ ಬಗ್ಗೆ ಕಾಳಜಿ ಕೊಟ್ಟಾಗ ಆ ತೋಟ, ಆ ಕೃಷಿ ಉಳ್ಕೊಳತ್ತೆ ಅನ್ನುವಂತ ಅಭಿಪ್ರಾಯ ನಮ್ಮ ರುದ್ರೇಶ್ ಗೌಡ್ರದ್ದು. ನಿಮ್ಮ ಕೃಷಿ ಜಮೀನಿನಲ್ಲಿ ಹೆಚ್ಚಿನ ತರಹದ ಕೀಟ ಬಾಧೆ ಹತ್ರ ಇದ್ರೆ ಸಾವಯವ ಪದ್ಧತಿಯನ್ನು ತಾವು ಅಳವಡಿಸಿ ಅಂತ ಹೇಳಿ ಈ ಸಮಯದಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ತಾವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಮ್ಮ ಈ ಮಲೆನಾಡು ಕನ್ನಡಿಗ ಚಾನಲ್ ಅನ್ನು ತಾವು ವೀಕ್ಷಣೆಗೊಳಿಸ್ಬೇಕಂತ ಕೇಳ್ಕೊಳ್ತಾ ಇದ್ದೇನೆ.